ನಮಸ್ಕಾರ ಬಂಧುಗಳೇ, ಕರ್ನಾಟಕದಲ್ಲಿ ದಾಖಲೆಯ ಬಜೆಟ್ ಮಂಡನೆ ಮಾಡಿರುವವರು ಸಿಎಂ ಸಿದ್ದರಾಮಯ್ಯನವರು. ಇವರ ಬಜೆಟ್ ಹಲವು ಆರ್ಥಿಕ ಸಿದ್ಧಾಂತಗಳನ್ನು ಒಳಗೊಂಡಿರುವಂತಹ ಬಜೆಟ್, ಜೊತೆಗೆ ಭಾರತದ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡುತ್ತಿರುವಂತಹ ಬಜೆಟ್. ಈ ಕುರಿತು ಅವರ ಆರ್ಥಿಕ ನೀತಿಗಳನ್ನ ಒಳಗೊಂಡಂತಹ ಒಂದು ಪುಸ್ತಕ ಈಗ ಮಾರುಕಟ್ಟೆಗೆ ಬಂದಿದೆ, ಬಡವರ ಭಾಗ್ಯ ವಿಧಾತ. ಈ ಪುಸ್ತಕ ಸಿದ್ದರಾಮಯ್ಯನವರ ಆರ್ಥಿಕ ವಿಚಾರಧಾರೆಗಳನ್ನ ಒಳಗೊಂಡಿರುವಂತಹ, ಭಾರತದ ಸಂವಿಧಾನವನ್ನ ಯಾವ ರೀತಿ ಜಾರಿ ಮಾಡಲಾಗುತ್ತಿದೆ ಎಂಬುದನ್ನ ಒಳಗೊಂಡಿರುವಂತಹ ಮತ್ತು ಗ್ಯಾರಂಟಿ ಯೋಜನೆಗಳನ್ನ ವಿಶ್ಲೇಷಣೆ ಮಾಡಿರುವಂತಹ ಒಂದು ಅತ್ಯುತ್ತಮವಾದಂತಹ ಪುಸ್ತಕ. ಈ ಪುಸ್ತಕದಲ್ಲಿ ಸುಮಾರು 8 ಅಧ್ಯಾಯಗಳನ್ನ ನಾವು ನೋಡಬಹುದು. ಮೊದಲ ಅಧ್ಯಾಯದಲ್ಲಿ ಅಭಿವೃದ್ಧಿ ಆರ್ಥಿಕತೆಯ ಮುನ್ನೋಟ, ಅಂದ್ರೆ ಅಭಿವೃದ್ಧಿ ಅಂದರೆ ಏನು, ಅಭಿವೃದ್ಧಿಯನ್ನ ಯಾವ ಮಾದರಿಯಲ್ಲಿ ಮಾಡಬೇಕು, ಅಭಿವೃದ್ಧಿಯ ಮಾನದಂಡಗಳೇನು ಎಂಬುದನ್ನ ಈ ಅಧ್ಯಾಯ ವಿಶ್ಲೇಷಣೆ ಮಾಡುತ್ತೆ. ಎರಡನೆಯ ಅಧ್ಯಾಯ ಸಿದ್ದರಾಮಯ್ಯ ಕಾಲದ ಕರ್ನಾಟಕದ ಅಭಿವೃದ್ಧಿ ಅರ್ಥಶಾಸ್ತ್ರ, ಅಂದ್ರೆ ನಾವು ಅರ್ಥಶಾಸ್ತ್ರದಲ್ಲಿ ಡೆವಲಪ್ಮೆಂಟ್ ಎಕನಾಮಿಕ್ಸ್ ಅಂತ ನಾವು ಕರಿತೀವಿ. ಈ ಅಭಿವೃದ್ಧಿ ಅರ್ಥಶಾಸ್ತ್ರದ ವಿಚಾರಧಾರೆಗಳ ಆಧಾರದ ಮೇಲೆ, ಆರ್ಥಿಕ ತಜ್ಞರ ಸಿದ್ಧಾಂತಗಳ ಆಧಾರದ ಮೇಲೆ ಯಾವ ರೀತಿ ತಮ್ಮ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡನೆ ಮಾಡಿದ್ದಾರೆ ಎಂಬುದನ್ನ ವಿವರವಾಗಿ ವಿವರಿಸಲಾಗಿದೆ. ಮೂರನೇ ಅಧ್ಯಾಯ ಆರ್ಥಿಕ ಸಂವಿಧಾನ, ಅಂದ್ರೆ ಭಾರತದ ಸಂವಿಧಾನವನ್ನ ಒಳಗೊಂಡಿರುವಂತೆ ಕರ್ನಾಟಕದ ಆರ್ಥಿಕತೆ ಯಾವ ರೀತಿ ಅದಕ್ಕೆ ತರ್ಜುಮೆ ಮಾಡಬಹುದು ಎಂಬುದನ್ನ ಈ ಅಧ್ಯಾಯ ವಿಶ್ಲೇಷಣೆಯನ್ನ ಮಾಡ್ತಾ ಇದೆ. ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕು ಯಾವ ರೀತಿ ಇದೆಯೋ ಅದೇ ರೀತಿಯಲ್ಲಿ ಸಮಾನ ಮಾದರಿಯಲ್ಲಿ ಸಮಾನ ಮನಸ್ಕರ ರೀತಿಯಲ್ಲಿ ಸಂಪನ್ಮೂಲಗಳ ಕೇಂದ್ರೀಕರಣವನ್ನ ತಪ್ಪಿಸಿ ಸಂಪನ್ಮೂಲವಾದ ವಿಕೇಂದ್ರೀಕರಣವನ್ನ ಯಾವ ರೀತಿ ಮಾಡಬೇಕು ಎಂಬುದನ್ನ ಸಂವಿಧಾನ ವಿವರವಾಗಿ ವಿವರಿಸಿದೆ. ಆ ಅಂಶಗಳ ಆಧಾರದ ಮೇಲೆ ಸಿದ್ದರಾಮಯ್ಯನವರು ಯಾವ ರೀತಿ ಆರ್ಥಿಕ ಸಂವಿಧಾನವನ್ನ ಕರ್ನಾಟಕದಲ್ಲಿ ಜಾರಿ ಮಾಡಿದ್ದಾರೆ ಎಂಬ ಒಂದು ಅಧ್ಯಯನವನ್ನ ಈ ಅಧ್ಯಾಯ ಒಳಗೊಂಡಿದೆ. ನಾಲ್ಕನೇ ಅಧ್ಯಾಯ ಬಜೆಟ್ ಚಾಣಕ್ಯ ಸಿದ್ದರಾಮಯ್ಯ, ಅಂದ್ರೆ ಇವರು ಬಜೆಟ್ ಅನ್ನ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾರೆ, ಅಂದ್ರೆ ಇವರ ಆಡಳಿತದ ಅವಧಿಯಲ್ಲಿ ಯಾರಿಗೂ ಅರ್ಥವಾಗದ ರೀತಿಯಲ್ಲಿ ಬಡವರಿಗೆ ಅತ್ಯುತ್ತಮವಾದಂತಹ ಸೌಲಭ್ಯಗಳನ್ನ ನೀಡುವಂತಹ ಒಂದು ಉತ್ತಮ ನಿರ್ವಹಣೆಯನ್ನ ಒಳಗೊಂಡಿರುವಂತಹ ಬಜೆಟ್ ಅನ್ನ ಇವರು ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಈ ಅಂಶವನ್ನ ಬಜೆಟ್ ಚಾಣಕ್ಯ ಸಿದ್ದರಾಮಯ್ಯ ಎಂಬ ಅಧ್ಯಾಯದಲ್ಲಿ ನಾವು ನೋಡಬಹುದು. ನಂತರದ ಅಧ್ಯಾಯ 2023-24ರ ಬಜೆಟ್. ಈ ಬಜೆಟ್ ಅಲ್ಲಿ ಕರ್ನಾಟಕದ ಆರ್ಥಿಕತೆಯನ್ನ ಯಾವ ರೀತಿ ಬೂಸ್ಟ್ ಮಾಡೋದಿಕ್ಕೆ ತಮ್ಮ ಚಾಣಕ್ಯ ನೀತಿಯನ್ನ ಅನುಸರಿಸಿದ್ದಾರೆ ಎಂಬುದನ್ನ ಈ ಅಧ್ಯಾಯ ಒಳಗೊಂಡಿದೆ. ನೆಕ್ಸ್ಟ್ ಅನ್ನರಾಮಯ್ಯನವರ ಕ್ಯಾಂಟೀನ್. ಅಂದ್ರೆ ಏನು ಇಂದಿರಾ ಕ್ಯಾಂಟೀನ್ ಇದೆ, ಈ ಇಂದಿರಾ ಕ್ಯಾಂಟೀನ್ ನಿಂದ ಬಡವರಿಗೆ ಮತ್ತು ಒಂದೊತ್ತು ಊಟವೂ ಸಿಗದಂತಹ ಹಸಿದ ಹೊಟ್ಟೆಗಳಿಗೆ ಯಾವ ಮಾದರಿಯಲ್ಲಿ ಸಿದ್ದರಾಮಯ್ಯನವರ ಈ ಇಂದಿರಾ ಕ್ಯಾಂಟೀನ್ ಉಪಯುಕ್ತವಾಗಿದೆ ಎಂಬುದನ್ನ ಆರ್ಥಿಕ ವಿಶ್ಲೇಷಣೆಯನ್ನ ಒಳಗೊಂಡು ಸವಿವರವಾಗಿ ವಿವರಿಸಿದೆ. ನೆಕ್ಸ್ಟ್ ಏಳನೇ ಅಧ್ಯಾಯ ಗ್ಯಾರಂಟಿ ವಿಶ್ಲೇಷಣೆ. ಅಂದ್ರೆ ಈ ಆಡಳಿತದ ಅವಧಿಯಲ್ಲಿ ಜಾರಿಗೆ ಬಂದಿರುವಂತಹ ಪಂಚ ಗ್ಯಾರಂಟಿಗಳು ಯಾವ ರೀತಿಯಲ್ಲಿ ಬಡವರಿಗೆ, ಮಧ್ಯಮ ವರ್ಗಗಳಿಗೆ ಅನುಕೂಲಕರವಾದಂತಹ ವಾತಾವರಣವನ್ನ ಸೃಷ್ಟಿ ಮಾಡಿದೆ, ಜೊತೆಗೆ ಮಹಿಳಾ ಕೇಂದ್ರಿತ ಬಜೆಟ್ ಯಾವ ರೀತಿ ಆಗಿದೆ, ಮತ್ತೆ ಸುಸ್ಥಿರ ಅಭಿವೃದ್ಧಿ ಅಂತ ಏನು ವಿಶ್ವಸಂಸ್ಥೆ ನಿರ್ಧಾರ ಮಾಡಿದೆಯೋ ಆ ಅಂಶಗಳ ಆಧಾರದ ಮೇಲೆ ಈ ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಕಾರ್ಯವನ್ನ ನಿರ್ವಹಿಸುತ್ತವೆ ಎಂಬ ಅಂಶಗಳನ್ನ ಈ ಅಧ್ಯಾಯ ಸವಿವರವಾಗಿ ವಿವರಿಸಿದೆ. ಈಗ ವಿರೋಧ ಪಕ್ಷಗಳು ಗ್ಯಾರಂಟಿ ಯೋಜನೆಗಳನ್ನ ವಿರೋಧ ಮಾಡ್ತಾ ಇರ್ಬೋದು, ಟೀಕೆಯನ್ನ ಮಾಡ್ತಾ ಇರ್ಬೋದು. ಆದರೆ ಈ ಟೀಕೆಯನ್ನ ಹೊರತುಪಡಿಸಿ ನಾವು ನೋಡೋದಾದ್ರೆ ಈ ಪಂಚ ಗ್ಯಾರಂಟಿಗಳು ಕರ್ನಾಟಕದ ಸಂಪನ್ಮೂಲದ ಕೇಂದ್ರೀಕರಣವನ್ನ ತಪ್ಪಿಸುತ್ತಿದೆ, ಬಡವರಿಗೆ ಸಮನಾದಂತಹ ಆರ್ಥಿಕ ಸಮಾನತೆಯನ್ನ ತಂದು ಕೊಡ್ತಾ ಇದ್ದಾವೆ. ಈ ಅಂಶಗಳನ್ನ ಸವಿವರವಾಗಿ ಈ ಪುಸ್ತಕ ವಿವರಿಸಿದೆ. ನೆಕ್ಸ್ಟ್ ಪ್ರಗತಿಯ ಪಥದಲ್ಲಿ ಕರ್ನಾಟಕ, ಇದು ಕೊನೆಯ ಅಧ್ಯಾಯ. ಕರ್ನಾಟಕದ ಆರ್ಥಿಕ ಸಮೀಕ್ಷೆಯನ್ನ ಒಳಗೊಂಡಂತಹ, ಸರ್ಕಾರವೇ ಬಿಡುಗಡೆ ಮಾಡಿರುವಂತಹ ಮತ್ತೆ ಅಧ್ಯಯನವನ್ನ ಒಳಗೊಂಡಿರುವಂತಹ ಕೆಲವೊಂದು ಅಂಶಗಳನ್ನ ಒಳಗೊಂಡು ಈ ಅಧ್ಯಾಯ ಕರ್ನಾಟಕ ಯಾವ ರೀತಿ ಆರ್ಥಿಕವಾಗಿ ಪ್ರಗತಿಯನ್ನ ದಾಪುಗಾಲು ಆಗ್ತಾ ಇದೆ, ಪ್ರಗತಿಯಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ ಎಂಬ ಅಂಶಗಳನ್ನ ಈ ಅಧ್ಯಾಯ ಒಳಗೊಂಡಿದೆ. ಬಂಧುಗಳೇ, ಕರ್ನಾಟಕದಲ್ಲಿ ಜಾರಿ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಅನ್ನಭಾಗ್ಯ ಆಗಿರಬಹುದು, ಕೃಷಿ ಭಾಗ್ಯ ಆಗಿರಬಹುದು, ಪಶು ಭಾಗ್ಯ ಆಗಿರಬಹುದು, ಕ್ಷೀರಭಾಗ್ಯ ಆಗಿರಬಹುದು, ಮತ್ತೆ ವಿದ್ಯಾರ್ಥಿಗಳಿಗೆ ಮೊಟ್ಟೆಯನ್ನ ಕೊಡುತ್ತಿರುವಂತಹ ಅಂಶಗಳು ಆಗಿರ್ಬೋದು. ಈ ಎಲ್ಲಾ ಅಂಶಗಳು, ಈ ಎಲ್ಲಾ ಯೋಜನೆಗಳು ಕರ್ನಾಟಕದ ಹಿಂದುಳಿದ, ಅಲ್ಪಸಂಖ್ಯಾತ, ದೀನ ದಲಿತ ಮತ್ತು ಬಡವರಿಗೆ ಒಂದು ಉತ್ತಮವಾದಂತಹ ಅವಕಾಶವನ್ನ ಕಲ್ಪಿಸ್ತಾ ಇದೆ.
ಆರ್ಥಿಕ ಅಸಮಾನತೆಯನ್ನ ನಿವಾರಣೆ ಮಾಡಿ ಸರ್ವರಿಗೂ ಸಮಪಾಲನ್ನ ನೀಡುತ್ತಿರುವಂತಹ ಯೋಜನೆಗಳನ್ನ ರೂಪಿಸಿದಂತಹ ಕೀರ್ತಿ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತೆ. ಇಂತಹ ಆರ್ಥಿಕ ಸಮಾನತೆಯ ಸಿದ್ಧಾಂತವನ್ನ ಕರ್ನಾಟಕದಲ್ಲಿ ತಮ್ಮ ಬಜೆಟ್ ಮೂಲಕ ಜಾರಿ ಮಾಡುತ್ತಿರುವಂತಹ ಸಿದ್ದರಾಮಯ್ಯನವರ ಆರ್ಥಿಕ ಸಿದ್ಧಾಂತವನ್ನ ಸವಿವರವಾಗಿ ಈ ಪುಸ್ತಕ ವಿವರಣೆಯನ್ನ ಮಾಡ್ತಾ ಇದೆ. ಈ ಪುಸ್ತಕ ಬೇಕಾದವರು ಸ್ಕ್ರೀನ್ನಲ್ಲಿ ಬರ್ತಾ ಇರುವಂತಹ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಈ ಪುಸ್ತಕ ದೊರೆಯುತ್ತದೆ. ಇವರು ಅಂದ್ರೆ ಮಂಡ್ಯದ ಯತೀಶ್ ಬಾಬು ಅವರು ಹೊಂಬಾಳಮ್ಮ ಪಬ್ಲಿಕೇಶನ್ ಮೂಲಕ ಈ ಪುಸ್ತಕವನ್ನ ಪಬ್ಲಿಕೇಶನ್ ಮಾಡಿದ್ದಾರೆ. ನಿಮಗೆ ಪೋಸ್ಟ್ ಮೂಲಕ ಈ ಪುಸ್ತಕವನ್ನ ಕಳಿಸ್ತಾರೆ. ಪುಸ್ತಕ ಬೇಕಾದವರು ಕೆಳಕಂಡಂತಹ ಸಂಖ್ಯೆಯನ್ನ, ಅಂದ್ರೆ ಮೊಬೈಲ್ ಸಂಖ್ಯೆಯನ್ನ ಸಂಪರ್ಕಿಸಿದರೆ ನಿಮಗೆ ಪುಸ್ತಕ ದೊರೆಯುತ್ತದೆ. ಧನ್ಯವಾದಗಳು.